ಎಲ್ರಿಗೂ ನಮಸ್ತೆ. ನಾನಿವತ್ತು ಡಿಫ್ರೆಂಟಾಗಿ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಈ ಮಳೆಗಾಲಕ್ಕೆ. ಇವಾಗ ಇಷ್ಟು ಒಂದು ಬಟ್ಲು, ಒಂದು ಮುಕ್ಕಾಲು ಬಟ್ಲು ಮೈದಾ ಇದೆ. ಇದರಾಗೆ ಸ್ವಲ್ಪ ನಾವು ಉಳಿಸ್ಕೊಂಬಿಡೋಣ, ಇದು ನಮಗೆ ಬೇಕಾಗುತ್ತೆ. ಇದಕ್ಕೆ ಒಂದು ಮುಕ್ಕಾಲು ಸ್ಪೂನು ಅಜ್ವೈನ್ ಹಾಕೋಣ, ಟೇಸ್ಟಿಗೆ ಅಜ್ವೈನು. ಸ್ವಲ್ಪ ಉಪ್ಪು ಹಾಕೋಣ, ಒಂದು ಕಾಲು ಸ್ಪೂನು ಉಪ್ಪಿದೆ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಇದಕ್ಕೆ ಒಂದೆರಡು ಸ್ಪೂನು ಎಣ್ಣೆ ಹಾಕೋಣ. ತುಪ್ಪ ಬೇಕಾದ್ರೆ ಹಾಕ್ಕೋಬೋದು, ನಾನಿಲ್ಲಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಏನು ಹಿಂಗೆ ಮಿತ್ರೆ ಉಂಡೆ ಆಗಬೇಕು ಅನ್ನೋ ಥರ ಏನಿಲ್ಲ, ನಾನೊಂದೆರಡು ಸ್ಪೂನ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಸೋಣ. ಇವಾಗ ಕಲಸಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಇವಾಗ ಉಳಿದುತ್ತೆಲ್ಲ ಸ್ವಲ್ಪ ಮೈದಾ ಹಾಕ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಸೇರಿಸೋಣ ಇದಕ್ಕೆ. ಇದಕ್ಕೆ ಒಂದು ಸಾಟಿ ರೆಡಿ ಮಾಡ್ಕೊಂಬಿಡೋಣ. ತುಪ್ಪನಾರೆ ಹಾಕ್ಕೋಬೋದು, ಎಣ್ಣೆನೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಇದೇ ಸಾಟಿ ಸ್ವಲ್ಪ ಜಾಸ್ತಿ ರೆಡಿ ಮಾಡ್ಕೊ ಮಾಡ್ಕೊಂಡ್ರೂ ಮತ್ತು ನಾವು ಚಪಾತಿ ಏನಾರು ಮಾಡಿದ್ರೆ ಸೇರ್ಸೋಕ್ಕೆ ಬರುತ್ತೆ. ಇವಾಗ ಇದನ್ನು ರೆಡಿ ಆಗಿದೆ. ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಟಿದ್ದೆ, ನೋಡೋಣ ಚೆನ್ನಾಗಿ ನೆಂದಿದೆ. ಇನ್ನೊಂದು ಸಲ ಚೆನ್ನಾಗಿ ಈ ಥರ ಹಿಟ್ಟನ್ನು ಹಾಕಿ ಇದು ಒಂದು ನಾಲ್ಕು ಭಾಗ ಮಾಡ್ಕೊಂಬಿಡೋಣ. ಈ ಥರ ಇಷ್ಟನ್ನು ಉಂಡೆ ಮಾಡ್ಕೊಂಡು ಇವಾಗ ಸ್ವಲ್ಪ ಹಿಟ್ಟು ಹಾಕೊಂಬಿಟ್ಟು ಉದ್ದಣ. ಈ ಥರ ಸ್ವಲ್ಪ ತೆಳ್ಳಗೆ ಉದ್ದಿದ್ದೀನಿ, ಒಂದು ಪ್ಲೇಟಿಗೆ ಹಾಕೊಂಬಿಡೋಣ. ಇದೇ ಥರ ನಾಲ್ಕನ್ನು ಉದ್ಕೊಂಬಿಡೋಣ. ಇವಾಗ ಉದ್ದಿದ್ದೀನಿ ನಾಲ್ಕನ್ನು. ಇವಾಗ ರೆಡಿ ಮಾಡಿರೋ ಸಾಟಿನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಕ್ಲೀನಾಗಿ ಸವರೋಣ. ಇವಾಗ ಸ್ವಲ್ಪ ಮೇಲೆ ಮೈದಾ ಉದುರಿಸ್ಬಿಟ್ಟು ಇನ್ನೊಂದು ಹಾಕೋಣ ಮೇಲೆ.
ಅದೇ ಥರ ಇದಕ್ಕೂ ಸಾಟಿ ರೆಡಿ ಮಾಡಿರೋ ಸಾಟಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಸವರೋಣ. ಇಷ್ಟನ್ನು ನಾಲ್ಕನ್ನು ಒಂದರ ಮೇಲೆ ಒಂದು ಹಾಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಡೋಣ. ನಾಲ್ಕನ್ನು ಹಾಕಿದ್ದೀನಿ. ಸ್ವಲ್ಪ ಉದ್ಕೋಣ, ಸ್ವಲ್ಪ ಉದ್ದನ ನಾಲ್ಕು ಹಾಕ್ಬೋದು, ಐದು ಹಾಕ್ಬೋದು, ಇಲ್ಲ ಅಂದರೆ ಮೂರಾದ್ರೂ ಹಾಕ್ಬೋದು, ನಡೆಯುತ್ತೆ. ಇವಾಗ ಸ್ವಲ್ಪ ಉದ್ದಿದ್ದೀನಿ. ಉದ್ದಿಬಿಟ್ಟು ಈ ಥರ ಮಡ್ಚ್ಕೊಂಬಿಡೋಣ. ಮಡ್ಚ್ಕೊಂಡು ಸ್ವಲ್ಪ ಸಾಟಿನ ಹಾಕೋಣ. ಮತ್ತು ಈ ಥರ ಸ್ವಲ್ಪ ಸಾಟೆ ಹಾಕ್ಕೊಂಡು ಥರ ರೆಡಿ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಬಿಟ್ಟು ಇನ್ನೊಂದು ಸಲ ಉದ್ಬಿಡೋಣ. ಇವಾಗ ಉದ್ದಿದ್ದೀನಿ, ಸಾಕು. ಇಷ್ಟು ದಪ್ಪ ಆಗಿದೆ. ತುಂಬ ದಪ್ಪನೂ ಬೇಡ, ತೆಳುವೂ ಬೇಡ. ಇವಾಗ ಕಟ್ ಮಾಡ್ಕೊಂಬಿಡೋಣ. ನಮಗೆ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡೋಣ. ಇವಾಗ ಕಟ್ ಮಾಡಿದ್ದೀನಿ. ಇದೆ ಇಷ್ಟು ದಪ್ಪ ಇದೆ. ಇವಾಗ ಇವನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಇವಾಗ ನಮಗೆ ಎಣ್ಣೆನೂ ಕಾದಿದೆ, ಹಾಕೋಣ. ಎಷ್ಟು ಬೇಕಾದರೂ ಹಾಕ್ಯಂತ ಕರಿಬೋದು, ಅವೇನು ಹಿಡಿತವೆ ಅಂತ ಏನಿಲ್ಲ. ಸಾಕು, ಎರಡು ಟ್ರಿಪ್ಪಿಗೆ ಕರಿತಾ ಇದ್ದೀನಿ. ಇವಾಗ ಕರಿತಾ ಇದೆ, ಟರ್ನ್ ಮಾಡೋಣ. ಕರಿಬೇಕಾದ್ರೆ ಎಷ್ಟೊಂದು ಉಬ್ಕೊಂಡು ಬರುತ್ತೆ. ಇದು ಒಂಥರ ಡಿಫ್ರೆಂಟ್ ಸ್ನ್ಯಾಕ್ಸ್, ಇದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಅಜ್ವೈನೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗರಿ ಗರಿ ಹಂಗೆ ಕರ್ಕೊಂಬಿಡೋಣ. ಇವಾಗ ಕಂಪ್ಲೀಟಾಗಿ ಕರೆದಿದೆ, ತೆಕ್ಕೊಂಬಿಡೋಣ. ಸಾಕು, ಈ ಲೆವೆಲಿಗೆ ಕರೆದ್ರೆ ತುಂಬ ಗರಿ ಗರಿ ಅನ್ನಂಗೆ ಕರೆದಿದೆ. ತೆಕ್ಕೊಂಡು.
ಇರೋ ಅಷ್ಟನ್ನು ಕರ್ದ್ಬಿಡೋಣ. ಅಷ್ಟನ್ನು ಕರೆದಿದ್ದೀನಿ. ಮೀಡಿಯಮ್ ಉರಿನಲ್ಲೇ ಕರಿಬೇಕು, ಇಲ್ಲಾಂದರೆ ಒಳಗೆ ಚೆನ್ನಾಗಿ ಕರ್ದಿರಲ್ಲ. ಇದನ್ನು ನಾವು ಅಜ್ವೈನ್ ಹಾಕಿರೋದ್ರಿಂದ ತಿನ್ಬೇಕಾದ್ರೆ ಬಾಯಿ ತುಂಬಾ ಟೇಸ್ಟ್ ಆಗುತ್ತೆ. ಒಂಥರ ಡಿಫ್ರೆಂಟು ಸ್ನ್ಯಾಕ್ಸ್ ಇದು. ಹದಿನೈದರಿಂದ ಇಪ್ಪತ್ತು ದಿನ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿನ್ಬೋದು. ಇಂಥ ಅದ್ಭುತ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.